ಸಿನಿಮಾ ತುಂಬ ಚೆನ್ನಾಗಿದೆ. ಏನು ಅಂದರೆ, ಒಂದು ತಾಯಿ ಇಲ್ದಿರೋ ಮಗ, ಆಮೇಲೆ ಹೆಂಡತಿ ಬಿಟ್ಟ, ನಾನು ತನ್ನ ಬಿಟ್ಟೋಗಿರೋ ಹೆಂಡ್ತಿನ ಹುಡ್ಕೊಂಡು ಹೋಗೋ ಗಂಡ. ಅಂದರೆ ಪ್ರೀತಿ ಅನ್ನೋದು ಬರೀ ಲವ್ ಮುಂಚೆ ಅಲ್ಲ, ಮದುವೆ ಆದಮೇಲೂ ತುಂಬ ಪ್ರೀತಿ ಅನ್ನೋದಿದೆ. ಅದನ್ನು ಯಾವ ರೀತಿ ನಾವು ಅರ್ಥ ಮಾಡ್ಕೊಂಡು ಮಾಡಬೇಕು ಅನ್ನೋದನ್ನು ಚೆನ್ನಾಗಿ ತೋರಿಸಿದ್ದಾರೆ. ಟೋಟಲ್ ಸಿನಿಮಾ ತುಂಬ ಚೆನ್ನಾಗಿದೆ. ಪ್ರೀತಿಯ ಡೆಪ್ತ್ ತೋರಿಸಿದ್ದಾರೆ. ಸೊ ಎಲ್ಲರೂ ನೋಡಿ, ಸಿನಿಮಾ ಚೆನ್ನಾಗಿದೆ. Thank you.
ತುಂಬ ಚೆನ್ನಾಗಿದೆ ಸರ್. ಎಲ್ಲ ಲವರ್ಸು ಬಂದು ನೋಡ್ಬೋದು ಫಿಲಮ್ನ. ಸೆಕೆಂಡ್ ಹೀರೋ ಅಂತೂ ಫಿಲಮ್ ತಿನ್ಕೊಂಬಿಟ್ಟಿದ್ದಾರೆ. ಚೆನ್ನಾಗಿದೆ. ಎಲ್ಲ ಲವರ್ಸು ಬಂದು ನೋಡಲಿ ಫಿಲಮ್ಮು, ಅರ್ಥ ಆಗುತ್ತೆ. ತುಂಬ ಸೆಂಟಿಮೆಂಟ್ ಆಗು ಇದೆ, ಚೆನ್ನಾಗಿದೆ ಸರ್. ಚೆನ್ನಾಗಿ ಮಾಡಿದ್ದಾರೆ ಸರ್, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫಿಲಮ್ ಚೆನ್ನಾಗಿದೆ ಸರ್, ನೋಡ್ಬೋದು ಎಲ್ಲ ಬಂದು.
ಸಿನಿಮಾ ಮಾತ್ರ ಭಾಳ ಅದ್ಭುತವಾಗಿ ಮೂಡಿಬಂದಿದೆ ಸರ್. ಯಾಕಂದ್ರೆ ಈ ಸಿನಿಮಾ ಕನ್ನಡದಲ್ಲಿ ಇತ್ತೀಚೆಗೆ ಇಂಥ ಸಿನಿಮಾಗಳು ಬಂದಿರಲಿಲ್ಲ ಅಂತ ಅನ್ಕೊಳ್ತೀನಿ ನಾನು. ಬಟ್ ಬಂದಿದ್ವು. ಬಟ್ ಆದರೂ ಜನ ಏನು ಮಾಡ್ತಿದ್ದಾರೆ ಅಂದರೆ ನಟರನ್ನು ನೋಡಿ ಸಿನಿಮಾ ನೋಡ್ತಿದ್ದಾರೆ ಇವತ್ತಿನ ಕಾಲದಲ್ಲಿ. ಯಾಕಂದರೆ ಎಂಟೈರ್ ಕರ್ನಾಟಕ ಈ ಸಿನಿಮಾ ಪ್ರಮೋಷನನ್ನು ನಾವೇ ಮಾಡಿದ್ದೀವಿ. ನಮಗೆ ಭಾಳ ಜವಾಬ್ದಾರಿ ವಹಿಸಿದ್ರು. ಭಾಳ ಅದ್ಭುತ ಅನ್ನಿಸ್ತು ಈ ಸಿನಿಮಾ, ಸಾರ್ಥಕ ಆಯಿತು ಅಂತ ಅನ್ನಿಸ್ತು. ಕನ್ನಡದ ಜನತೆಗೆ, ಕನ್ನಡದ ಸಿನಿಮಾ ಪ್ರೇಮಿಗಳಿಗೆ ಕೇಳೋಕೆ ಇಷ್ಟಪಡ್ತೀವಿ, ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಕನ್ನಡದ ಸಿನಿಮಾಗಳನ್ನು ಗೆಲ್ಲಿಸಿ ಅಂತ ನಾವು ಹೇಳ್ತೀವಿ. ಈ ಸಿನಿಮಾದಲ್ಲಿ ಏನೂ ಇಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ, ಎಲ್ಲವೂ ಕೂಡ ಟಚ್ ಆಗುವಂಥ ಸನ್ನಿವೇಶಗಳಿದ್ದಾವೆ. ಸೆಂಟಿಮೆಂಟ್ ಇರ್ಬೋದು, ತಾಯಿ ಸೆಂಟಿಮೆಂಟ್ ಇರ್ಬೋದು, ಲವ್ಸ್ ಇರ್ಬೋದು. ಆದರೆ ಇವತ್ತು ಒಂದು ವಿಶೇಷ ದಿನದಂದು ಪ್ರೇಮಿಗಳಿಗೆ ಈ ಸಿನಿಮಾ ಚಿತ್ರತಂಡ ಏನು ರಿಲೀಸ್ ಮಾಡಿದೆಯಲ್ಲ, ಎಲ್ಲ ಇದು ಅದ್ಭುತ ಪ್ರೇಮಿಗಳಿಗೆ ಒಂದು ರಸದೌತಣ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾಳೆ ಪಬ್ಲಿಕ್ ಟಾಕ್ ನೋಡಿದ ಮೇಲೆ ಖಂಡಿತ ಈ ಸಿನಿಮಾನ ದೊಡ್ಡ ಮಟ್ಟದಲ್ಲಿ ಯಶಸ್ಸುಗೊಳಿಸ್ತಾರೆ ನಮ್ಮ ಕರ್ನಾಟಕದ ಜನತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you. ಎಲ್ಲರೂ ಕನ್ನಡದ ಜನತೆ ಕನ್ನಡದ ಒಳ್ಳೆಯ ಸಿನಿಮಾಗಳನ್ನು ಗೆಲ್ಲಿಸುವುದು ಕನ್ನಡಿಗರ ಕರ್ತವ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಎಲ್ಲರೂ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ, ಸಿನಿಮಾನ ಗೆಲ್ಲಿಸಿ ಅಂತ ಹೇಳ್ತೀವಿ. Thank you, thank you so much, thank you.
ಚೆನ್ನಾಗಿದೆ, ಚೆನ್ನಾಗಿದೆ cinema. All the best for the team. Love ಬಗ್ಗೆ ತೋರಿಸಿದ್ದಾರೆ.